ಹಾಯ್ ಫ್ರೆಂಡ್ಸ್, ಇದು ಲಾಸ್ಟ್ ವೀಡಿಯೋ ಇತ್ತಲ್ಲ Pondicherryದು, ಇದು ಕಂಟಿನ್ಯೂಯೇಷನ್ ವೀಡಿಯೋ ಇದು. ನಾವಿವಾಗ ಹೋಟೆಲಿಗೆ ಬಂದಿದ್ದೀವಿ.
ಏನು ನಾನು
ನಿಂದ ಆ ಕಡೆ ಹೋಗು. ಅಕ್ಕ, ಸ್ಟಾರ್ಟ್.
ಅಮ್ಮ, ನಾನು ಏನು?
ನಗ್ಬಾರ್ದು, ಸೀರಿಯಸ್ ಆಗಿ.
ನಾನು
ಶ್ರೀನಿವಾಸಣ್ಣ.
ಹಾ, ನಾನು ಅಂದ್ರೆ ನಾನೇ.
ಎಲ್ಲಿ ಜಗಳ ನಡೀತಾ ಇದೆ. ಇಮಾನಿ ಅಲ್ಲಿ ನಗ್ತಾ ಇದ್ದಾಳೆ.
ಅವ್ಳು ತಿಂದು ಬಿಟ್ಲು ಸರ್ ಎಲ್ಲ.
ಕ್ಯಾಪ್ಸಿಕಮ್ ತಿನ್ನು ಬಂಗಲೆ.
ಮುಗಿದೋಯ್ತು. ಏ ಬೇಡ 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 ಬೇಡ, ಅದೇನು ಬೇಡ, ಏನು ಬೇಡ. ಏನು.
ಹೇಳು.
ಏನು?
ಬಿಲ್ ಎಷ್ಟಾಗಿ?
ಇವಾಗ ಏನು ಗೊತ್ತಾ, ಡಾಬಾದಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಕ್ಚುಲಿ ಡಾಬಾದಲ್ಲಿ ವೆರಿ ಕಾಸ್ಟ್ಲಿ.
Time waiting period.
costly ಇದ್ರು ನಾವು ಆನ್ the way ನಮಗೆ ರೂಮ್ಗೆ ಹತ್ರ ಇದೆ, ಸೊ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಬಂದಿದ್ದೀವಿ. ಬಿಲ್ ಕೊಡಕ್ಕೆ ಹೋಗಿದ್ದಾರೆ. ಎಷ್ಟಾಗಿದೆ ಬಿಲ್ ಅಂತ ಗೊತ್ತಿಲ್ಲ. ಸೊ ಗೆಸ್ ಮಾಡ್ತೀವಿ ಈಗ ನಾವೇನಾ?
ನೀನು ಹೇಳು.
ನಾನು ಮತ್ತು ಅಕ್ಕ ಮತ್ತು ಬಿಂದುಶ್ರೀ ಅವರು ಗೆಸ್ ಮಾಡ್ತಾರೆ. ನಾನು ಇದ್ರದ್ದು ಪಾರ್ಸಲ್ದು
ಎಲ್ಲ ಸೇರಿಸಿ.
ಎಲ್ಲ ಸೇರಿ 1500.
ನಾನು 2500.
2300.
ನೋಡೋಣ ಎಷ್ಟಾಗಿರ್ತದೆ ಬಿಲ್ ಬರಲಿ.
ಒಳಗಡೆ 2500 ಒಳಗಡೆ.
ಒಳಗಡೆ ನಿಮ್ಮದು 2000 ಒಳಗಡೆನಾ?
2300 ಒಳಗೆ.
ಒಳಗಡೆ 2300 ಮೇಲ್ ಬಂದಿದ್ರೆ ಅಕ್ಕ ವಿನ್ನು. 1500ಇಂದ 2000 ಒಳಗಡೆ ಬಂದಿದ್ರೆ ಬಿಂದುಶ್ರೀ. ನಾನು 1500 ಬರ್ತಾ ಬಿಲ್ಲು ಅಲ್ಲಿ ಬಂತು. ನಮ್ಮ ಸದ್ವಿಕ ಹಿಡ್ಕೊಂಡ್ ಬರ್ತಾ ಇದ್ದಾನೆ ಬಿಲ್ಲು.
ಮೋಸ್ಟ್ಲಿ ಒಂದೇ ಆಗಿರುತ್ತೆ.
ಹ್ಮ್? ಇಲ್ಲ.
ಎಷ್ಟಿದೆಯಾ ಬಿಲ್ಲು?
ಕೊಡು.
ಹಂಗೆ ಕುಣೀರಿ ಯಾರು?
ಓ ಎಕ್ಸಾಕ್ಟ್ಲಿ ಕವಿತನು 20 ರೂಪಾಯಿ ವಿನ್ ಆಗಿದ್ಯಾ 20 ರುಪೀಸಲ್ಲಿ. ಅಯ್ಯ, ನಾನು ಜಾಸ್ತಿ ಆಗಿದೆ ಅನ್ಕೊಂಡೆ.
ವೆಜ್ ಹೇಳಿರೋದು, ನಾನ್ ವೆಜ್ಜಾ? ವೆಜ್ ಹೇಳಿದೀವಿ ನಾವು.
ನಿಮ್ಗೆ ಓ ನಿಮಗೂ ವೆಜ್ಜಾ?
ವೆಜ್ ಅಲ್ವಾ, ಅದು ಮರ್ತೋಗ್ಬಿಟ್ವಿ ನಾವು.
ಎಲ್ಲರೂ ರೆಡಿಯಾಗಿದ್ದೀವಿ. ಬನ್ನಿ, ಹೇಗೆ ರೆಡಿಯಾಗಿದ್ದಾರೆ ನೋಡೋಣ. ಸದ್ವಿಕಾ ಇಲ್ಲಿ ಮಲಗಿದ್ರು. ಹರೀಶ್ವಿ ಲಿಪ್ಸ್ಟಿಕ್ ಹಾಕ್ಸ್ಕೊತಿದ್ದಾಳೆ. ಇಮಾನಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಇಮಾನಿ. ವಾವ್, ಡಾಲ್ ಥರ ಕಾಣಿಸ್ತಾ ಇದ್ದಾಳೆ ಇಮಾನಿ.
ಬಾಲ್ ತರ ಕಾಣಿಸ್ತಾ
Doll doll.
Baby doll.
So ಇವಾಗ ಹೊರಡ್ತಾ ಇದ್ದೀವಿ. Checkout back to Bangalore. Pondicherry ಬಿಟ್ಟು.
ಎಲ್ಲ ಆಫ್ ಮಾಡಿ. ಯಾವ ಸರ್ ಮೀ ಸ್ವಿಚ್ ಅಲ್ಲೇ.
ಹಾಂ, ನಾವಿವಾಗ Pondicherry ಚೆಕ್ಔಟ್ ಮಾಡಿ ರೂಮ್ನ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವಿವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೇಳಿದ್ದೆ ನಾನು ಬರಬೇಕಾದ್ರೆ ನಾವು ಆ್ಯಕ್ಚುಲಿ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅವತ್ತು ಪೌರ್ಣಮಿ ಇದ್ದಿದ್ದರಿಂದ ಹೆವಿ ರಶ್ ಇತ್ತಂತೆ. ಆಲ್ಮೋಸ್ಟ್ ಒಂದು 15 ಲ್ಯಾಕ್ಸ್ ಅಷ್ಟು ಜನ ಇದ್ರಂತೆ. ಇನ್ನು ನಾವು ಹೋದರೆ ನೀಟಾಗಿ ದರ್ಶನ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಬೈ ವಾಕ್ ಹೋಗ್ತಾ ಇಲ್ಲ, ನಾವು ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಿದ್ದು. ಅದಕ್ಕೆ ಆಗಲ್ಲ, ಬರಬೇಕಾದ್ರೆ ಹೋಗೋಣ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ನಾವು ಫಸ್ಟು Pondicherryಗೆ ಹೋದ್ವಿ.
ಇವಾಗ ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ಇದು ಇವಾಗ ರೀಸೆಂಟಾಗಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ದೇವಸ್ಥಾನ.
ಅದೇ ರೂಮಲ್ಲಿ ಜನ ಇದ್ರಂತಲ್ಲ, ಅದಕ್ಕೆ ಇವಾಗ.
ನನಗೆ ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ರಾಜೇಶ್ ಅವರು ಹೇಳ್ತಾಯಿದ್ರು ಈ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ. ಬಟ್ ನನಗೆ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿರಲಿಲ್ಲ ಇದೇ ಟೆಂಪಲ್ ಅಂತ. ಅಲ್ಲಿ ಅವ್ರ ಫ್ರೆಂಡ್ಸ್ ಇದ್ದಾರೆ, ಅವ್ರ ಫ್ರೆಂಡ್ಸು ನಮಗೆ ಡೈರೆಕ್ಟಾಗಿ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದರು. ಅದಕ್ಕಾಗಿ ಹಾಂ ಈಸಿಯಾಗಿ ಆಗುತ್ತೆ, ಹೋಗಿ ಬಂದ್ಬಿಡೋಣ ಅಂತೇಳಿ ನಾವು ಹೊರಡ್ತಾ ಇದ್ದೀವಿ. ನಮಗೆ Pondicherryಯಿಂದ ಸ್ವಲ್ಪ ನಿಯರೇ, 1.5 ಅವರ್ 2 ಅವರ್ಸಲ್ಲಿ ನಮಗೆ 2 ಅವರ್ಸ್ ಆಲ್ರೆಡಿ 2 ಅವರ್ಸ್ ಬೇಕು. 2 ಅವರ್ಸಲ್ಲಿ ನಾವು ತಿರುವಣ್ಣಾಮಲೈ ರೀಚ್ ಆಗ್ತೀವಿ. ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಬ್ಯಾಂಗ್ಳೂರ್ಗೆ ಹೋಗೋಣ ಅಂತ ಹೇಳಿದ್ವಿ. ಸೊ ಇವಾಗ ಹೋಗ್ತಾ ಇದ್ದೀವಿ ನೋಡಿ ಆನ್ the way.
ಸರಿ,
ಕೊಂಡೆ.
ಎಲ್ಲಿಗೆ ಬಂದಿದ್ಯಾ?
ಹೇಳು. ತಿರುವಣ್ಣಾಮಲೈ ದೇವಸ್ಥಾನ, ಅರುಣಾಚಲೇಶ್ವರ ದೇವಸ್ಥಾನ ಅಂತ ಹೇಳು.
ಅಣ್ಣಯ್ಯ ತಮ್ಮಯ್ಯ
ಅರುಣಾಚಲೇಶ್ವರ ದೇವಸ್ಥಾನ.
ಹೇಳ್ರಿ ಯಾರನ್ನಾದ್ರು.
ಅರುಣ.
ನಾವು ತಿರುವಣ್ಣಾಮಲೈ ರೀಚ್ ಆಗಿದ್ದೀವಿ. ರೀಚ್ ಆಗಿಬಿಟ್ಟು ಪಾರ್ಕಿಂಗ್ ಹುಡುಕ್ತಾ ಇದ್ದೀವಿ. ಪಾರ್ಕಿಂಗ್ ಸ್ವಲ್ಪ ಇಲ್ಲಿ ಕಷ್ಟ ಪಾರ್ಕಿಂಗ್ ಎಲ್ಲ. ಸೊ ಅವರು ನಮ್ಮನ್ನ ನಿಯರ್ ಟೆಂಪಲ್ ಹತ್ರ ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಸೊ ನಾವು ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ವಾಕಬಲ್ ಅಂತೆ. ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ನಮ್ಗೆ ಅಲ್ಲೇ ದೇವಸ್ಥಾನ ಸಿಗುತ್ತೆ. ಬನ್ನಿ ನಡ್ಕೊಂಡು ಹೋಗೋಣ. ನೆಕ್ಸ್ಟು ಆ್ಯಕ್ಚುಲಿ ಈ ದೇವಸ್ಥಾನ ಈಗ ರೀಸೆಂಟಾಗಿ ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಆ್ಯಂಡ್ ಇದಕ್ಕೆ ಆಲ್ಮೋಸ್ಟ್ ನಾವು 12 ಕಿಲೋಮೀಟರ್ಸು 8 ಕಿಲೋಮೀಟರ್ಸು ಇಲ್ಲಿ ನಾವು ವಾಕ್ ಮಾಡಬೇಕು. ವಾಕ್ ಮಾಡ್ಕೊಂಡೋಗಿ ದರ್ಶನ ಮಾಡಿದ್ರೆ ತುಂಬಾ ತುಂಬಾ ಒಳ್ಳೆಯದು. ಅದು ಪೌರ್ಣಮಿ ಟೈಮಲ್ಲಿ ಹೋದರೆ ಇನ್ನೂ ಒಳ್ಳೆಯದು. ನಾವೇನು ಅಂದ್ಕೊಂಡಿರ್ತೀವಿ ಅದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ನಮಗೆ ಅಲ್ಲಿಂದ ಬಂದಿದ್ವಿ Pondicherryಯಿಂದ. ನೆಕ್ಸ್ಟು ಮಕ್ಕಳನ್ನೆಲ್ಲ ಇದ್ರಲ್ಲ, ಅವ್ರನ್ನೆಲ್ಲ ಈಗ ನಾವು ನಡ್ಕೊಂಡೆಲ್ಲ ಕರ್ಕೊಂಡು ಹೋಗೋದಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬರೋಣ, ಫಸ್ಟ್ ದರ್ಶನ ಮಾಡೋಣ ಅಂತ ಹೇಳಿ ನಾವು ಡೈರೆಕ್ಟಾಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಟೆಂಪಲ್ ಬಂದು ಅರುಣಾಚಲೇಶ್ವರ ದೇವರದು. ನಮಗೆ ದರ್ಶನ ಅಂತೂ ತುಂಬ ನೀಟಾಗಿ ದರ್ಶನ ಆಯಿತು. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡೋದಿಲ್ಲ. ಬಟ್ ಆದಷ್ಟು ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಬೈ ವಾಕ್ ಬಂದವರಿಗೆ ಮತ್ತು ನಾವು ಡೈರೆಕ್ಟಾಗಿ ದರ್ಶನ ಮಾಡೋರಿಗೆ ಏನೂ ಡಿಫ್ರೆನ್ಸ್ ಇಲ್ಲ. ಅವರು ವಾಕ್ ಬಂದಿದ್ದಾರೆ ಅಂತ ಹೇಳಿ ಸ್ಪೆಷಲ್ ಕ್ಯೂ ಅಂತ ಏನೂ ಮಾಡಿಲ್ಲ ಅವರು. ಆ್ಯಕ್ಚುಲಿ ಅದೊಂದು ಡಿಸ್ಅಡ್ವಾಂಟೇಜ್ ಇಲ್ಲಿ. ಯಾಕಂದರೆ ಪಾಪ ಅವರು ಅಷ್ಟು ದೂರದಿಂದ ನಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಅಂತ ಒಂದು ಸ್ಪೆಷಲ್ ಕ್ಯೂ ಮಾಡಿ ಅವ್ರನ್ನೇ ಸಪ್ರೇಟಾಗಿ ಬಿಟ್ಟರೆ ಈಸಿ ಆಗುತ್ತೆ. ಪಾಪ ಅವ್ರಿಗೂ ತುಂಬ ರಿಸ್ಕಿಂದ ಬಂದಿರ್ತಾರೆ. ಬಟ್ ಡೈರೆಕ್ಟಾಗಿ ಹೋಗೋರಿಗೂ ಅದೇ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಆ್ಯಂಡ್ ವಾಕ್ ಮಾಡ್ಕೊಂಡು ಬಂದಿರ್ತಾರಲ್ಲ ಅವರು ಅದೇ ಕ್ಯೂ ಅಲ್ಲಿ ನಿಂತ್ಕೊಂಡೇ ದರ್ಶನ ಮಾಡಬೇಕು. ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಳಗಡೆ ತುಂಬಾ ಕ್ಯೂ ಇದೆ. ಯಾವ ಕಡೆ ನಾನು ನಿಜ ಸೀರಿಯಸ್ಸಾಗಿ ನನಗೆ ಗೊತ್ತಾಗಲಿಲ್ಲ ಎಲ್ಲೋದ್ರೆ ಎಲ್ಲಿ ಬರಬೇಕು ಹೇಗೆ ಬರಬೇಕು ಅಂತ. ನಮಗೆ ಅಲ್ಲಿ ಅವ್ರ ಫ್ರೆಂಡ್ ಇದ್ದಿದ್ದರಿಂದ ಅವ್ರ ಫ್ರೆಂಡ್ ಕರ್ಕೊಂಡೋಗಿದ್ದು, ನಮಗೆ ದರ್ಶನ ಮಾಡಿಸಿದ್ದು.
ಅದೊಂದು ಡಿಸ್ಅಡ್ವಾಂಟೇಜ್ ಬಿಟ್ಟರೆ ಇನ್ನೇನೂ ಇಲ್ಲ. ಆರಾಮಾಗಿ ಹೋಗ್ಬೋದು, ದರ್ಶನ ಮಾಡ್ಬೋದು. ಒಂದು ನಂಬಿಕೆಯಿಂದ ಹೋಗಿ ಒಳ್ಳೆಯದಾಗುತ್ತೆ. ನಮಗಂತೂ ಖುಷಿ ಆಯಿತು ದರ್ಶನ ಮಾಡಿದ್ದು. ನೆಕ್ಸ್ಟ್ ಟೈಮ್ ನೋಡೋಣ, ಪ್ಲ್ಯಾನ್ ಇದೆ, ಬೈ ವಾಕ್ ಹೋಗಬೇಕು ಅಂತಲೇ ಪ್ಲ್ಯಾನ್ ಇದೆ. ನೋಡೋಣ, ಹೋದಾಗ ನೀಟಾಗಿ ಕ್ಲೀನಾಗಿ ವೀಡಿಯೋ ಮಾಡ್ಕೊಂಬರ್ತೀನಿ. ಬಟ್ ಅಲ್ಲಿ ನಮಗೆ ನೀಟಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ನೀಟಾಗಿ ವೀಡಿಯೋ ಮಾಡ್ಕೊಂಬರ್ತೀನಿ. ನೆಕ್ಸ್ಟ್ ಎಂಟರ್ ಆಗ್ತಿದ್ದಂಗೆ ಎಲ್ರಿಗೂ ನಾಮ ಎಲ್ಲ ಹಾಕ್ತಾಯಿದ್ರು, ಹಾಕ್ಸ್ಕೊಂಡ್ವಿ. ನೆಕ್ಸ್ಟ್ ಅಲ್ಲೊಂದು ತುಪ್ಪದ್ದು ಒಂದು ಬತ್ತಿ ಇರುತ್ತೆ, ಆಲ್ಮೋಸ್ಟ್ ಅದೊಂದು 50 ರುಪೀಸ್ ಇರಬೇಕು. ಅದನ್ನು ತೊಗೊಂಡು ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಾರೆ. ನಾವು ಅಷ್ಟೇ ಒಂದು ತುಪ್ಪದ ಬತ್ತಿ ತೊಗೊಂಡು ಹಚ್ಚಿದ್ವಿ, ಹಚ್ಬಿಟ್ಟು ಬಂದ್ವಿ.
ಅವನ ಕೈಲಿ ಕೊಡು, ಅವನ ಕೈ. ಹಾಂ.
ನೋಡಿ ಎಷ್ಟು ರಶ್ ಇದ್ದಾರೆ ಅಂತ. ಯಾವಾಗಲೂ ರಶ್ ಇರ್ತಾರೆ. ಬಟ್ ಪೌರ್ಣಮಿ ಈ ಅಮಾವಾಸ್ಯೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ. ನಾವು ಬಂದ್ವಿ, ಒಳಗಡೆ ಎಂಟರ್ ಆದ್ವಿ ಅಷ್ಟೇ. ಒಳಗಡೆ ಎಂಟರ್ ಆದ ತಕ್ಷಣವೇ ಕ್ಯೂ ಇದೆ ಇಲ್ಲಿ, 50 rupees ticket queue. But ಈ ಕಡೆ ಒಂದು ಕ್ಯೂ, ಆ ಕಡೆ ಒಂದು ಕ್ಯೂ, ಎಷ್ಟೊಂದು ಕ್ಯೂಸ್ ಇರುತ್ತೆ. ಯಾವ ಕಡೆ ಹೋಗಬೇಕು ಅನ್ನೋದೇ ಗೊತ್ತಿಲ್ಲ. ಸೊ ನಾವು ಅವ್ರ ಫ್ರೆಂಡ್ ಬರಲಿ ಅಂತ ನಾವು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೇ ಒಂದು ವಿಡಿಯೋ ಮಾಡಿಕೊಂಡೆ, ಎಷ್ಟು ಜನ ಇದ್ದಾರೆ ನೋಡಿ ಅಂತ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಮಾತ್ರ. ನಮಗೆ ಗೊತ್ತಿಲ್ಲ ಹೇಗೆ ಹೋಗಬೇಕು ಅಂತ. ಬಟ್ ಕ್ಯೂ ಅಲ್ಲಿ ಹೋದರೆ ನೀಟಾಗಿ ಹೋಗ್ಬೋದು ಅಂತ ಅನಿಸುತ್ತೆ. ಬಟ್ ನಮಗೆ ಡೈರೆಕ್ಟ್ ದರ್ಶನ ಅಂತೇಳಿ ಅವ್ರು ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಅದರಿಂದ ನಾವು ವೆಯ್ಟ್ ಮಾಡ್ತಾಯಿದ್ವಿ. ನೆಕ್ಸ್ಟ್ ನೋಡಿ ಅವ್ರ ಫ್ರೆಂಡ್ ಹೋಗ್ತಾ ಇದ್ದಾರೆ, ನಾವು ಸುಮ್ಮನೆ ಹೋಗ್ತಾ ಇದ್ದೀವಿ ಅವ್ರ ಹಿಂದ್ಗಡೆ ಅಷ್ಟೇ. ಬಟ್ ಇದು ನಮಗೆ ಬೇರೆ ಕಡೆಯಿಂದ ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ದು. ಬಟ್ ಚೆನ್ನಾಗಿತ್ತು. ಅಲ್ಲಿಗೆ ಹೋಗೋದಕ್ಕೇ ನಮ್ಗೆ ಆಲ್ಮೋಸ್ಟ್ ಹಾಫ್ ಆ್ಯನ್ ಅವರ್ ಬೇಕಾಯಿತು. ನೋಡಿ, ನಾವು ಡೈರೆಕ್ಟ್ ದರ್ಶನಕ್ಕೆ ಹೋಗೋದಕ್ಕೇ ಹಾಫ್ ಆ್ಯನ್ ಅವರ್ ಬೇಕಿತ್ತು. ಇನ್ನೇನಾದರೂ ಈ ಥರ ಕ್ಯೂ ಅಲ್ಲಿ ಹೋದರೆ ಆಲ್ಮೋಸ್ಟ್ ಒಂದು 3 hours, 5 hours, 1 day ಎಲ್ಲ ಇದ್ದಾರಂತೆ ಅವರು. ಒನ್ ಡೇ ಆಯಿತು ನಾವು ಬಂದು, ಇನ್ನೂ ಇಲ್ಲೇ ಇದ್ದೀವಿ, ಇನ್ನೂ ದರ್ಶನನೇ ಆಗಿಲ್ಲ ಅಂತ ಕ್ಯೂ ಅಲ್ಲಿ ಇರೋರೆಲ್ಲ ಹೇಳ್ತಾಯಿದ್ರು. ಬಟ್ ನಿಜ ಅಲ್ಲಿ ಮಾತ್ರ ಯಾರಾದ್ರು ಗೊತ್ತಿರೋರು ಹೋದರೆ ಈಸಿ, ಇಲ್ಲ ಅಂದ್ರೂ ದರ್ಶನ ಮಾಡ್ಕೊಬೋದು. ಬಟ್ ಕ್ಯೂ ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು.
ಮಕ್ಕಳು ಸ್ವಲ್ಪ ಕಷ್ಟ, ಬಟ್ ಅವರು ದರ್ಶನ ಮಾಡಲಿ ಅಂತಲೇ ಕರ್ಕೊಂಡೋದ್ವಿ. ನೆಕ್ಸ್ಟ್ ಅಂತೂ ಬೈ ವಾಕ್ ಆದರೆ ಮಕ್ಳನ್ನ ಕರ್ಕೊಂಡು ಹೋಗಲ್ಲ, ಬರೀ ನಾವೇ ಹೋಗಿ ಬರೋಣ ಅಂತ ಪ್ಲ್ಯಾನ್ ಇದೆ. ಸೊ ಬನ್ನಿ ಇವಾಗ ಹೋಗೋಣ. ಹೇಗಿದೆ ನೋಡಿ ದೇವಸ್ಥಾನ, ಫುಲ್ ವೀಡಿಯೋ ಮಾಡಿದ್ದೀನಿ. ಬಟ್ ಒಳಗಡೆ ದೇವಸ್ಥಾನ ದೇವ್ರನ್ನ ಮಾತ್ರ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಔಟ್ಸೈಡೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀವಿ. ಹಾಗೆ ನಮಗೆ ಅಲ್ಲಿ ಆ ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ದರ್ಶನ ಎಲ್ಲ ಆದಮೇಲೆ ಆ ಪಕ್ಕದಲ್ಲಿ ಇನ್ನೊಂದು ಪಾರ್ವತಿ ದೇವಸ್ಥಾನ ಇದೆ, ಅಲ್ಲಿ ಕರ್ಕೊಂಡೋಗಿ ಪೂಜೆ ಎಲ್ಲ ಮಾಡಿಸಿ, ಅರ್ಚನೆ ಎಲ್ಲ ಮಾಡಿಸಿ, ನಮಗೆ ಹಾರ ಎಲ್ಲ ಹಾಕಿ ನೀಟಾಗಿ ಅರ್ಚನೆ ಮಾಡಿಕೊಟ್ರು. ನೆಕ್ಸ್ಟು ಅಲ್ಲಿಂದ ನಾವು ಒಳ್ಳೆ ದರ್ಶನ ಆಯಿತು, ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ ಆ್ಯಂಡ್ ಡೈರೆಕ್ಟು ಬ್ಯಾಂಗ್ಳೂರಿಗೆ ಬಂದ್ವಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you all.
இன்னொரு வந்து மாலை இருந்தா.